ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ಪ್ರೀತಿಯ ನನ್ನೆಲ್ಲ ಸಹೋದರ ಧರ್ಮೀಯರಿಗೆ ನಮಸ್ಕಾರಗಳು. ನಾನು ಇವತ್ತು ಆತ್ಮಹತ್ಯೆ ಎಂಬ ವಿಷಯದ ಬಗ್ಗೆ ಒಂದೆರಡು ಮಾತನ್ನು ಹೇಳಕ್ಕೆ ಇಚ್ಛಿಸ್ತಾ ಇದ್ದೇನೆ. ನಿರಂತರವಾಗಿ ನಮ್ಮ ರಾಜ್ಯದಲ್ಲಿ, ನಮ್ಮ ಜಿಲ್ಲೆಯಲ್ಲಿ ಕೇಳ್ತಾ ಇರುವಂತಹ ಮಾತು ಆತ್ಮಹತ್ಯೆ, ರೈತರ ಆತ್ಮಹತ್ಯೆ, ಯುವತಿಯ ಆತ್ಮಹತ್ಯೆ, ಯುವಕರ ಆತ್ಮಹತ್ಯೆ, ಕೌಟುಂಬಿಕ ಕಲಹದಿಂದ ಬೇಸತ್ತು ಆತ್ಮಹತ್ಯೆ, ಸಾಲಬಾಧೆಯಿಂದ ಆತ್ಮಹತ್ಯೆ ನಿರಂತರವಾಗಿ ಕೇಳ್ತಾ ಇದೆ. ಸಣ್ಣ ಮಕ್ಕಳಿಂದ ಹಿಡಿದು, ಯುವಕರಿಂದ ಹಿಡಿದು ವೃದ್ಧರ ತನಕ ಎಲ್ಲ ವಯಸ್ಸಿನ ಜನರೆಡೆಯಲ್ಲಿ ಆತ್ಮಹತ್ಯೆ ಎಂದು ಕ್ಷುಲ್ಲಕವಾದಂಥ ಒಂದು ವಿಚಾರವಾಗಿ ಈಗ ಬೆಳೆದು ಬರ್ತಾ ಇದೆ. ಈ ಸಂದರ್ಭದಲ್ಲಿ ನನ್ನ ಎಲ್ಲ ಮಿತ್ರರಲ್ಲಿ, ಪ್ರತ್ಯೇಕವಾಗಿ ನನ್ನ ಮುಸ್ಲಿಂ ಸಮಾಜದ ಯುವಕರಲ್ಲಿ, ಯುವತಿಯರಲ್ಲಿ, ನನ್ನೆಲ್ಲ ಹಿರಿಯರಲ್ಲಿ, ಕಿರಿಯರಲ್ಲಿ ಒಂದು ವಿನಂತಿ. ಎಷ್ಟೇ ಕಷ್ಟಗಳು ಬಂದರೂ ಕೂಡ, ಎಷ್ಟೇ ಸಾಲಬಾಧೆಗಳಿದ್ದರೂ ಕೂಡ, ಎಷ್ಟೇ ಕೌಟುಂಬಿಕ ಕಲಹಗಳಿದ್ದರೂ ಕೂಡ, ಯಾವತ್ತೂ ಕೂಡ ಅದಕ್ಕೆ ಒಂದು ಆತ್ಮಹತ್ಯೆ ಎಂಬುದು ಪರಿಹಾರನೇ ಅಲ್ಲ. ಪ್ರತ್ಯೇಕವಾಗಿ ಇಸ್ಲಾಂ ಧರ್ಮವು ಆತ್ಮಹತ್ಯೆಯನ್ನು ನಿಷಿದ್ಧವಾಗಿ ಮಾಡಿದೆ. ಪರಿಶುದ್ಧ ಕುರ್ಆನ್ ಹೇಳ್ತದೆ, "ವಲಾ ತುಲ್ಕು ಬಿ ಐದಿಕುಮ್ ಇಲ ತಹಲುಕ." ನಿಮ್ಮ ಶರೀರವನ್ನು ನಾಶಕ್ಕೆ ನೀವು ಹಾಕಬೇಡಿ, ಅದು ಹಾಕಿದರೆ ಅದರ ಶಿಕ್ಷೆಯು ನಿರಂತರ ಅದೇ ರೀತಿ ಆಗಿರ್ತದೆ ಎಂದು ಪ್ರವಾದಿ ಕೂಡ ಹೇಳಿರ್ತಾರೆ. ಆದ್ದರಿಂದ ನಮಗೆ ಜೀವನ ಎಂಬುದು ಆ ದೇವನು ಕೊಟ್ಟಂತಹ ಒಂದು ಸೌಭಾಗ್ಯ. ಅದನ್ನು ಕೊನೆಗೊಳಿಸುವಂತಹ ವಿಷ ಕುಡಿಯುವುದು, ಹ್ಯಾಂಗ್ ಮಾಡುವುದು ಅಥವಾ ನೀರಿಗೆ ಹಾರುವುದು, ಈ ರೀತಿ ಆತ್ಮಹತ್ಯೆಗಳನ್ನು ಮಾಡಿಕೊಂಡು ಜೀವನದಲ್ಲಿ ಸುಖ ಕಷ್ಟಗಳನ್ನೆಲ್ಲ ಅನುಭವಿಸಬೇಕು. ಅದೆಲ್ಲ ಅನುಭವಿಸಿ ದೇವರ ಪ್ರೀತಿ ಪಾತ್ರಕ್ಕೆ ಒಳಗಾಗಿ ಜನಸಾಮಾನ್ಯರಿಗೆ ಏನಾದರೂ ಒಳಿತನ್ನು ಮಾಡಿಕೊಂಡು ನಮ್ಮ ಹೆಸರನ್ನು ಉಳಿಸಿಕೊಂಡು ನಾವು ಇಲ್ಲಿ ಈ ಪ್ರಪಂಚದಿಂದ ವಿರಮಿಸಬೇಕು. ನನ್ನೆಲ್ಲ ಬಾಂಧವರಿಗೂ ಕೂಡ, ಮುಸಲ್ಮಾನರಲ್ಲ, ಇತರ ಎಲ್ಲ ಧರ್ಮೀಯರಿಗೂ ಕೂಡ, ನಮ್ಮ ಎಷ್ಟೇ ಸಮಸ್ಯೆಗಳಿದ್ದರೂ ಕೂಡ ಅದಕ್ಕೆ ಆತ್ಮಹತ್ಯೆ ಪರಿಹಾರವಲ್ಲ. ಕೌಟುಂಬಿಕ ಕಲಹ ಇದ್ದರೆ, ಪತಿ ಪತ್ನಿಯ ಎಡೆಯಲ್ಲಿ ವಿರಸವಿದ್ದರೆ, ಅದನ್ನು ಕೂತು ತನ್ನ ಕುಟುಂಬದೊಂದಿಗೆ ಸೇರಿ ಅಲ್ಲಿನ ದೇವಸ್ಥಾನಗಳಿರ್ಬೋದು, ಅಲ್ಲಿನ ಮಸೀದಿಗಳಿರ್ಬೋದು, ಚರ್ಚ್ಗಳಿರ್ಬೋದು, ಅಥವಾ ಸಾಮಾಜಿಕ ನಾಯಕರಿರ್ಬೋದು, ಧಾರ್ಮಿಕ ನಾಯಕರಿರ್ಬೋದು, ಅವರಲ್ಲಿ ವಿಷಯವನ್ನು ಹೇಳಿ ಪರಸ್ಪರ ಚರ್ಚಿಸಿ ಏನಾದರೂ ಅದನ್ನು ಮುಗಿಸುವಂತಹ ಕಾರ್ಯ ಮಾಡಿ ಜೀವನವನ್ನು ಮುಂದೆ ಹೋಗುವಂತೆ ಮಾಡಬೇಕು. ಹೊರತು ಸಾಲ ಇದ್ದರೂ ಕೂಡ ಅದೇ ರೀತಿ. ಇದು ಈಗ ವ್ಯಾಪಕವಾಗಿ ಆತ್ಮಹತ್ಯೆ ಜಾಸ್ತಿ ಆಗಲಿಕ್ಕೆ ಕಾರಣ ಎರಡು ಮೂರು ಕಾರಣಗಳು ಕೇಳಿ ಬರ್ತಿದೆ. ಒಂದು ಸ್ಕ್ಯಾಮ್. ಹಲವು ಆ್ಯಪ್ಗಳಲ್ಲಿ ಸಾಲದ ವಿಚಾರದಲ್ಲಿ ಹಲವು ಸಾಲ ನೀಡುತ್ತೇವೆ ಎಂದು ಅಥವಾ ಅತಿ ಶೀಘ್ರದಲ್ಲಿ ದೊಡ್ಡ ಧನಿಕನಾಗು ಎಂಬ ಆಸೆ ಹುಟ್ಟಿಸಿ ಅಲ್ಲಿಂದ ಆ್ಯಪ್ಗಳ ಮುಖಾಂತರ ಹಣವನ್ನು ಹಾಕಿಸಿಕೊಂಡು ನಿರಂತರವಾಗಿ ಮೊದಲನೇದಾಗಿ 1 ಲಕ್ಷ, ಮತ್ತೆ 1 ಲಕ್ಷ, 1 ಲಕ್ಷ ಅಂತ ಹೇಳಿ ಹೇಳಿ ಕೊನೆಗೆ ಇದ್ದೆಲ್ಲ ತನ್ನ ಪತ್ನಿಯು ತನ್ನ ಕುಟುಂಬದಲ್ಲೆಲ್ಲ ಹಣವು ಚಿನ್ನ ಎಲ್ಲವನ್ನು ಸಾಲ ಸೋಲ ಮಾಡಿ ಕೊಟ್ಟ ಮೇಲೆ ಇದು ಒಂದು ಸ್ಕ್ಯಾಮ್, ವಂಚನೆ ಆಗಿದ್ದೇನೆ ಅಂತ ಅವನು ತಿಳಿದು ಬರ್ತದೆ. ನಂತರ ಅವನು ಏನು ದಾರಿ ಇಲ್ಲದೆ ಹೋಗಿ ಆತ್ಮಹತ್ಯೆ ಮಾಡುವಂಥ ಪ್ರವಣ ಒಂದು ವಿಷಯ ವಿಚಾರ ಬೆಳಕಿಗೆ ಬರ್ತಾ ಇದೆ. ಮತ್ತೊಂದು ಅನೈತಿಕ ಸಂಬಂಧಗಳು, ಅದು ಕೂಡ ಆತ್ಮಹತ್ಯೆಗೆ ಕಾರಣ ಅಂತ ಕೇಳಿ ಬರ್ತಿದೆ. ಆದ್ದರಿಂದ ನನ್ನ ಕನ್ನಡಿಗರಾದ ಎಲ್ಲ ಸಮಾಜದವರು ಕೂಡ, ರೈತರಾಗಲಿ, ಸಾಲಬಾಧೆಯಿಂದ ಆತ್ಮಹತ್ಯೆ, ಸಾಲಬಾಧೆ ಆತ್ಮಹತ್ಯೆ ಮಾಡಿದ ಅದಕ್ಕೆ ಪರಿಹಾರ ಆಗಲ್ಲ. ಯಾವುದೇ ವಿಚಾರಗಳಾಗಲಿ, ಸಾಲವಾಗಲಿ ಅಥವಾ ಕೌಟುಂಬಿಕ ಕಲಹ ಆಗಲಿ, ಈ ಥರ ಯಾವುದೇ ರೋಗವಾಗಲಿ, ಆತ್ಮಹತ್ಯೆ ಎಂಬುದು ಪರಿಹಾರ ಅಲ್ಲವೇ ಅಲ್ಲ. ಯಾವುದೇ ಸಮಸ್ಯೆಗಳನ್ನು ಮೆಟ್ಟಿ ನಿಂತು ಅದನ್ನು ನಾವು ಸಹಿಸಿಕೊಂಡು ದೇವರ ಮೇಲೆ ಸಮರ್ಪಿಸಿ ನಮ್ಮ ಹೃದಯ ಶಕ್ತಿಯೊಂದಿಗೆ ಅದನ್ನು ಎದುರಿಸಿಕೊಂಡು ಜೀವನ ನಡೆಸುವುದೇ ನಿಜವಾದ ಜೀವನ. ಆ ರೀತಿ ಹೋದರೆ ಮಾತ್ರ, ಆ ರೀತಿ ಜೀವನ ನಡೆಸಿದರೆ ಮಾತ್ರ ದೇವನಾದ ಅಲ್ಲಹನಿಗೂ ಅಥವಾ ದೇವನಿಗೂ ಮೆಚ್ಚುವಂತಹ ಕಾರ್ಯ ಹೊರತು ಬದುಕಬೇಕಾಗಿ ನಮ್ಮನ್ನು ಈ ಪ್ರಪಂಚಕ್ಕೆ ಕಳುಹಿಸಿಕೊಟ್ಟಂತಹ ದೇವನಿಗೆ ಇಷ್ಟವಿಲ್ಲದಂತಹ ಆತ್ಮಹತ್ಯೆ ಎಂಬ ಪ್ರವಣತೆಗೆ, ಆ ವಿಚಾರಕ್ಕೆ ಒಳಗಾಗಿ ಜೀವವನ್ನು ತ್ಯಜಿಸಿದರೆ ಅದು ತನ್ನ ಕುಟುಂಬಕ್ಕೂ, ತನ್ನ ಪತ್ನಿಯರಿಗೂ, ತನ್ನ ತಂದೆ ತಾಯಿಯರಿಗೂ, ತನ್ನ ಮಕ್ಕಳಿಗೂ ಕೂಡ ತುಂಬ ನೋವನ್ನುಂಟು ಮಾಡುತ್ತೆ. ಅವರಿಗೆ ಯಾರು ಮತ್ತೆ ಕೆಲವೊಂದು ಘಟನೆಗಳು ಕೇಳುವಾಗ ತುಂಬ ನೋವಾಗ್ತಾ ಇದೆ. ಮದುವೆಗಳಾಗಿ 2 ತಿಂಗಳಲ್ಲಿ ಆತ್ಮಹತ್ಯೆ, ಮದುವೆಯಾಗಿ 3 ತಿಂಗಳಲ್ಲಿ ಆತ್ಮಹತ್ಯೆ. ಅದೇ ರೀತಿ ಒಬ್ಬ ಶಾಲೆಯಲ್ಲಿ ಕಲಿಯುವ ವಿದ್ಯಾರ್ಥಿ ಆತ್ಮಹತ್ಯೆ, ಮಾರ್ಕ್ ಕಡಿಮೆ ಆಯ್ತು ಅಂತ ಹೇಳಿ, ಮೊಬೈಲ್ ಕೊಟ್ಟಿಲ್ಲ ಅಂತ ಹೇಳಿ ಆತ್ಮಹತ್ಯೆ, ಎಂತೆಲ್ಲ ಆತ್ಮಹತ್ಯೆ ವಿಚಾರಗಳು ಬೆಳಕಿಗೆ ಬರ್ತಾ ಇದೆ. ಇದಕ್ಕೆಲ್ಲ ಕಾರಣ ನಾವು ಒಂದನೇದಾಗಿ ನಮ್ಮ ಟಿವಿ ಮಾಧ್ಯಮಗಳಲ್ಲಿರುವಂತಹ ವಿಚಾರಗಳು, ಕೆಲವೊಂದು ಮಕ್ಕಳಿಗೆ ಕಾಣುವಂತಹ ಒಂದೊಂದು ಆ ದೃಶ್ಯಗಳು, ಅದು ಮಕ್ಕಳನ್ನು ಆತ್ಮಹತ್ಯೆಗೆ ಪ್ರೇರೇಪಿಸುತ್ತದೆ ಎಂಬುದು ನನ್ನ ಅನಿಸಿಕೆ. ಆದ್ದರಿಂದ ಮಕ್ಕಳಲ್ಲೂ ಕೂಡ ಈಗ ಆತ್ಮಹತ್ಯೆ ಎಂಬ ಆ ಒಂದು ವಿಚಾರ ಮೈಗೂಡಿಸಿಕೊಂಡು ಈಗ ಮಕ್ಕಳು ಕೂಡ ಆತ್ಮಹತ್ಯೆ ಮಾಡತೊಡಗಿದ್ದಾರೆ. ಆದ್ದರಿಂದ ನಮ್ಮ ಪೋಷಕರೆಲ್ಲರೂ ಕೂಡ ಮಕ್ಕಳಿಗೆ ಅಂತಹ ಯಾವುದೇ ಸಿನಿಮಾ ಸೀರಿಯಲ್ ಆಗಲಿ ಅಥವಾ ದೃಶ್ಯಗಳನ್ನಾಗಲಿ ವಿಚಾರಗಳನ್ನಾಗಲಿ ನೋಡುವಂತೆಯೋ ಅಥವಾ ಓದುವಂತೆಯೋ ಅದನ್ನು ಕಲಿಯುವಂತೆ ಪ್ರೇರೇಪಿಸುವಂಥ ವಿಚಾರ ನಮ್ಮಿಂದ ಆಗಬಾರ್ದು. ಅದಕ್ಕೆ ತಡೆ ಹಿಡಿಯಬೇಕು. ಅದೇ ಕೌಟುಂಬಿಕ ಸಮಸ್ಯೆಗಳನ್ನು ಬಗ್ಗೆ ಕೂತು ಚರ್ಚಿಸಿ ಪರಿಹರಿಸಬೇಕು. ಕುರ್ಆನ್ ಕೂಡ ಅದೇ ರೀತಿ ಹೇಳುತ್ತದೆ, ನಿಮ್ಮ ಕುಟುಂಬದಲ್ಲಿ ಏನಾದರೂ ಕಲಹ ಉಂಟಾದರೆ ಎರಡು ಕಡೆಯಿಂದ ಜನರನ್ನು ಸೇರಿಸಿ, ಅಲ್ಲಿರುವಂಥ ಪ್ರಾಮಾಣಿಕರನ್ನು ಸೇರಿಸಿ, ಅಲ್ಲಿ ಗಣ್ಯ ವ್ಯಕ್ತಿಗಳನ್ನು ಸೇರಿಸಿ ಪರಸ್ಪರ ಮಾತಾಡಿಸಿ ಅದನ್ನು ಶಮನಗೊಳಿಸಬೇಕು. ಒಂದೋ ಉಳಿಸಿಕೋಬೇಕು, ಅಲ್ಲದ್ರೆ ನಾನು ಒಳ್ಳೆ ರೀತಿಯಲ್ಲಿ ಅದನ್ನು ವಿರಮಿಸಬೇಕು ಹೊರತು ನೀವು ಆತ್ಮಹತ್ಯೆ ಗಲಭೆ ದೊಂಬಿಗೆ ಹೋಗಬಾರದು. ಇದು ನಮ್ಮ ಕುರ್ಆನ್ ಹೇಳುವಂತಹ ವಿಚಾರ. ಅದೇ ರೀತಿ ಎಲ್ಲ ಧರ್ಮಗಳು ಕೂಡ ಅಷ್ಟೇ. ಅದು ಆತ್ಮಹತ್ಯೆಗೆ ಯಾವ ಧರ್ಮ ಕೂಡ ಪ್ರೋತ್ಸಾಹಿಸುತ್ತದೆ ಎಂಬುದು ನನಗೆ ಗೊತ್ತಿಲ್ಲದ ವಿಚಾರ. ಆದರೂ ಕೂಡ ಪ್ರೋತ್ಸಾಹಿಸಲ್ಲ ಎಂಬುದು ನನ್ನ ಅನಿಸಿಕೆ. ಆದ್ದರಿಂದ ನಮಗೆ ಕೊಟ್ಟಂತಹ ಜೀವನವನ್ನು, ಆ ಜೀವನದಲ್ಲಿ ಬರುವಂತಹ ಸವಾಲುಗಳನ್ನು, ಸಮಸ್ಯೆಗಳನ್ನು ಎದುರಿಸಿ ಮೆಟ್ಟಿ ನಿಂತು ನಾವು ಮುಂದೆ ಸಾಗಬೇಕು. ಏನೇ ಆಗಲಿ ಜೀವನ ಮುಂದೆ ಸಾಗಬೇಕು. ಆತ್ಮಹತ್ಯೆ ಯಾವುದಕ್ಕೂ ಪರಿಹಾರ ಅಲ್ಲ. ಆದ್ದರಿಂದ ಆತ್ಮಹತ್ಯೆ ಎಂಬ ಆ ಒಂದು ವಿಚಾರದಿಂದ ಎಲ್ಲರೂ ಕೂಡ ತಮ್ಮ ತಮ್ಮ ಕುಟುಂಬಗಳಿಗೆ, ತಮ್ಮ ಸಮಾಜಕ್ಕೆ, ತಮ್ಮ ಊರಿನ ಯುವಕರಿಗೆ, ಯುವತಿಯರಿಗೆ ನೀವು ಅದರ ಬಗ್ಗೆ ಒಂದು ಅವೇರ್ನೆಸ್ ಮಾಡಬೇಕು, ಜಾಗೃತಿ ಮೂಡಿಸಬೇಕು. ಎಷ್ಟೋ ನೊಂದ ಕುಟುಂಬಗಳ ಕಣ್ಣೀರಿಗೆ ಕಾರಣವಾಗುವಂಥ ಆತ್ಮಹತ್ಯೆ ಎಷ್ಟು ತುಂಬ ತುಂಬ ನನ್ನ ಅನಿಸಿಕೆಗೆ ನಾನು ತಿಳಿದಂತೆ ಎಷ್ಟೋ ಕುಟುಂಬಗಳು ಆ ಕುಟುಂಬದ ಆಧಾರ ಸ್ತಂಭವಾಗಿದ್ದಂತಹ ಯುವಕರು ಕೂಡ ಏನು ಸಾಲಕ್ಕೆ, ಸ್ಕ್ಯಾಮಿಗೆ ಬಲಿಯಾಗಿ ಆತ್ಮಹತ್ಯೆ ಮಾಡಿಕೊಂಡು ಈಗ ಕಣ್ಣೀರಲ್ಲಿ ಜೀವನ ಕಳೆಯುತ್ತಾ ಇದ್ದಾರೆ. ಆದ್ದರಿಂದ ಇಂಥ ಒಂದು ಪರಿಸ್ಥಿತಿ ನಮ್ಮ ಕುಟುಂಬದಲ್ಲಿ ಬರಬಾರ್ದು, ನಮ್ಮ ನೆರೆಕರೆಯಲ್ಲಿ ಬರಬಾರ್ದು, ನಮ್ಮ ಸಮಾಜದಲ್ಲಿ ಬರಬಾರದು, ನಮ್ಮ ಊರಲ್ಲಿ ಬರಬಾರದು. ಆದ್ದರಿಂದ ಎಲ್ಲ ನನ್ನ ಕನ್ನಡಿಗ ಮಿತ್ರರೇ, ಆತ್ಮಹತ್ಯೆ ಬಗ್ಗೆ ನೀವೆಲ್ಲರೂ ಈ ಜಾಗೃತಿ ಮೂಡಿಸಬೇಕು. ಆತ್ಮಹತ್ಯೆ ಎಂಬುದು ಯಾವುದಕ್ಕೂ ಪರಿಹಾರವಲ್ಲ. ಎಷ್ಟೇ ಸಮಸ್ಯೆ ಎದುರಿಸಿದ್ರು ಸಮಸ್ಯೆಗೆ ಪರಿಹಾರ ಇರ್ತದೆ. ಆ ಪರಿಹಾರದ ದಾರಿಯನ್ನು ಕಂಡುಹಿಡಿದು ದೇವರು ಕೊಟ್ಟಂತಹ ಆಯುಸ್ಸನ್ನು ಉಳಿಸಿಕೊಂಡು ಜೀವನ ಮುಂದೆ ಸಾಗೋಣ. ಸುಂದರವಾದ, ಸಂತಸವಾದ ಕೌಟುಂಬಿಕ ಜೀವನ ಈ ಭೂಮಿ ಲೋಕದಲ್ಲಿ ಎಲ್ಲರಿಗೂ ಅಲ್ಲಾಹು ನೀಡಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥಿಸುತ್ತಾ ನಿಮಗೆಲ್ಲರಿಗೂ ನಮಸ್ಕಾರಗಳು. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್.